Hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಜಸ್ಟ್ 5 ಗ್ರಾಮ್ಸಿಂದ ಸ್ಟಾರ್ಟ್ ಆಗುವಂಥ ಗೋಲ್ಡ್ ಲಾಂಗ್ ಹಾರಗಳ ಕಲೆಕ್ಷನ್ಸ್ಗಳನ್ನ ತೋರಿಸ್ತಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಎಲ್ಲ ಆ್ಯಂಟಿಕ್ ಡಿಸೈನ್ಸಲ್ಲೂ ಇದೆ, ನಕಾಶ್ ಡಿಸೈನ್ಸಲ್ಲೂ ಇದೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರೋ ಬೆಲ್ ಬಟನಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಷ್ಟೆಲ್ಲ ಹೊಸ ಕಲೆಕ್ಷನ್ಸ್ ಇದೆ ಅಂತ ನೋಡೋಣ.
ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ, ಈ ಹಾರ ಬಂದು 5 ಗ್ರಾಮ್ಸ್ ಇದೆ. ವ್ಯಾಕ್ಸ್ ಮಾಲ ಅಂತ ಕರೀತಾರೆ ಇದನ್ನು. ಇದಕ್ಕೆ ಡಾಲರನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಲೈಟ್ ವೇಟಲ್ಲೇ ಬರೋದು. ಜಸ್ಟ್ 5 ಗ್ರಾಮ್ಸ್ ಇದೆ ಅಷ್ಟೇ ನೋಡಿ. ಡಾಲರಲ್ಲಿ ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿದ್ದಾರೆ, ಕಲರ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ, ಈ ಲಾಂಗ್ ಹಾರ ಬಂದು 7 ಗ್ರಾಮ್ಸ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ವ್ಯಾಕ್ಸ್ ಇಂದನೇ ಮಾಡಿರೋದು. ಡಾಲರ್ ನೋಡಿ, ಒಂದು ನ್ಯೂ ಪ್ಯಾಟರ್ನ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಇದರಲ್ಲೂ ಅಷ್ಟೇ ಗ್ರೀನ್ ಮತ್ತು ರೆಡ್ ಕಲರ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ 7 ಗ್ರಾಮ್ಸ್ ಇದೆ ಅಷ್ಟೇ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ, ಈ ಲಾಂಗ್ ಹಾರ ಬಂದು 28 ಗ್ರಾಮ್ಸ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಮೋಹನ್ ಮಾಲ ಡಿಸೈನಲ್ಲಿ ಮಾಡಿದ್ದಾರೆ. ಎರಡೆಳೆ ಇದೆ. ಡಾಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಲಕ್ಷ್ಮಿ ಡಿಸೈನನ್ನು ಕೊಟ್ಟಿದ್ದಾರೆ ಡಾಲರಲ್ಲಿ. ರೆಡ್ ಕಲರ್ ಮತ್ತು ಗ್ರೀನ್ ಕಲರ್ ಬೀಡ್ಸನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಸಿಂಪಲ್ ಫಂಕ್ಷನ್ಸ್ಗೆಲ್ಲ ಇದೊಂದನ್ನೇ ಯೂಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ನೀವು ಇವಾಗ ಏನು ನೋಡ್ತಿದ್ದೀರಾ, ಈ ಲಾಂಗ್ ಹಾರಂ ಬಂದು 19 ಗ್ರಾಮ್ಸ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮರೂನ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ ಇದರಲ್ಲಿ. ಡಾಲರಲ್ಲಿ ನೋಡಿ ಪೀಕಾಕ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸಿದೆ. ಇದರಲ್ಲಿ ಬಂದು ಗೋಲ್ಡ್ ಬೀಡ್ಸ್ ಇದೆ. ಇದರಲ್ಲಿ ಏನು ಜಾಸ್ತಿ ವೇಸ್ಟೇಜ್ ಬರೋದಿಲ್ಲ. ಜಸ್ಟ್ 19 ಗ್ರಾಮ್ಸಲ್ಲೇ ಎಷ್ಟು ಚೆನ್ನಾಗಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ಏನು ನೋಡ್ತಿದ್ದೀರಾ, ಈ ಲಾಂಗ್ ಹಾರ ಬಂದು 30 ಗ್ರಾಮ್ಸ್ ಇದೆ. ಇದು ಬಂದು ನಕಾಶ್ ಡಿಸೈನಲ್ಲಿ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಅಷ್ಟೇ. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪೆಂಡೆಂಟಲ್ಲಿ ಪೀಕಾಕ್ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮತ್ತು ಗೋಲ್ಡ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಇದರಲ್ಲೂ ಅಷ್ಟೇ ಮರೂನ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ. ಸಿಂಪಲ್ ಫಂಕ್ಷನ್ಸ್ಗೆಲ್ಲ, ಪಾರ್ಟೀಸ್ಗೆಲ್ಲ, ಮ್ಯಾರೇಜ್ಗೆಲ್ಲ ಇದೊಂದನ್ನೇ ವೇರ್ ಮಾಡಿದ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ದೀರಾ, ಈ ಲಾಂಗ್ ಹಾರಂ ಬಂದು 36 ಗ್ರಾಮ್ ಇದೆ. ಇದರಲ್ಲಿ ಬಂದು ಫುಲ್ ಪೀಕಾಕ್ ಡಿಸೈನನ್ನು ಸರದಲ್ಲಿ ಯೂಸ್ ಮಾಡಿದ್ದಾರೆ ಮತ್ತು ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ಡಾಲರ್ ನೋಡಿ ಒಂದು ಯುನೀಕ್ ಆಗಿದೆ, ಸಖತ್ತಾಗಿದೆ. ಡಾಲರ್ ಬಂದು ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದರಲ್ಲಿ ಸ್ಟೋನ್ಸ್ ಏನು ಜಾಸ್ತಿ ಯೂಸ್ ಮಾಡಿಲ್ಲ, ವೇಸ್ಟೇಜ್ ಏನು ಬರೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕೆಳಗಡೆ ಬಂದು ಗೋಲ್ಡ್ ಬೀಡ್ಸನ್ನು ಕೊಟ್ಟಿದ್ದಾರೆ ಡಾಲರಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ, ಈ ಲಾಂಗ್ ಹಾರಂ ಬಂದು 38 ಗ್ರಾಮ್ಸ್ ಇದೆ. ಇದರಲ್ಲಿ ಬಂದು ಮಾವಿನಕಾಯಿ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿದೆ. ಸರ ಒಂದು ಮಾವಿನಕಾಯಿ ಡಿಸೈನಲ್ಲಿದೆ. ಡಾಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಡಾಲರಲ್ಲಿ ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ. ಮತ್ತು ಇದು ಫುಲ್ ಬಂದು ನಕಾಶ್ ಡಿಸೈನಲ್ಲಿ ಇದೆ. ಇದರಲ್ಲಿ ಬಂದು ರೆಡ್ಸ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ಏನು ನೋಡ್ತಿದ್ದೀರಾ, ಈ ಲಾಂಗ್ ಹಾರಂ ಬಂದು 40 ಗ್ರಾಮ್ಸ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಕಂಪ್ಲೀಟ್ ಸೆಟ್ ಬಂದು ನಿಮಗೆ ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಇದರಲ್ಲೂ ಅಷ್ಟೇ ರೆಡ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ ಮತ್ತು ಗೋಲ್ಡ್ ಬೀಡ್ಸನ್ನು ಕೆಳಗಡೆ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದೆಲ್ಲ ವೇರ್ ಮಾಡಿದ್ರೆ. ಜಸ್ಟ್ 40 ಗ್ರಾಮ್ಸ್ ಇದೆ ಅಷ್ಟೇ ಇದು. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ದೀರಾ, ಈ ಲಾಂಗ್ ಹಾರಂ ಬಂದು ನಿಮಗೆ 45 ಗ್ರಾಮ್ಸ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದು ನಕಾಶ್ ಡಿಸೈನಲ್ಲಿ ಇದೆ. ಸರ ಬಂದು ಮಾವಿನಕಾಯಿ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಡಾಲರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಡಾಲರ್ ಬಂದು ಸಕ್ಕತ್ತಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಕೆಳಗಡೆ ಬಂದು ಗೋಲ್ಡ್ ವಿತ್ ಕಲರ್ ಬೀಡ್ಸನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಡಾಲರಲ್ಲಿ ರೆಡ್ ಮತ್ತು ವೈಟ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಯೂನೀಕ್ ಆಗಿದೆ. ಒಂಥರ ಡಿಫ್ರೆಂಟ್ ಪ್ಯಾಟರ್ನ್ ಅಳುತ್ತೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಎಷ್ಟು ಕಡಿಮೆ ಗ್ರಾಮ್ಸಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ಏನು ನೋಡ್ತಿದ್ರೆ, ಈ ಲಾಂಗ್ ಹಾರಂ ಬಂದು ನಿಮಗೆ 30 ಟು 40 ಗ್ರಾಮ್ಸ್ ಒಳಗಡೆ ಬರುತ್ತೆ. ಇದರಲ್ಲೂ ಅಷ್ಟೇ ಫುಲ್ ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದೆಲ್ಲ ನಕಾಶ್ ಡಿಸೈನಲ್ಲಿ ಇದೆ. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಇದರಲ್ಲೂ ಅಷ್ಟೇ ಕೆಳಗಡೆ ಬಂದು ಗೋಲ್ಡ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಮರೂನ್ ಕಲರ್ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ. ಗ್ರ್ಯಾಂಡ್ ಫಂಕ್ಷನ್ಸ್ಗೆಲ್ಲ ಇದೊಂದನ್ನೇ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನೀವು ಇವಾಗ ನೋಡ್ತಿದ್ರೆ, ಈ ಲಾಂಗ್ ಹಾರಂ ಬಂದು 24 ಗ್ರಾಮ್ಸ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಪೀಕಾಕ್ ಡಿಸೈನನ್ನು ಯೂಸ್ ಮಾಡಿದ್ದಾರೆ ಮತ್ತು ಡಾಲರಲ್ಲಿ ಲಕ್ಷ್ಮಿ ಡಿಸೈನನ್ನು ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ನಗಾರು ಡಿಸೈನಲ್ಲಿ ಡಿಸೈನ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲೂ ಅಷ್ಟೇ ಜಾಸ್ತಿ ವೇಸ್ಟೇಜ್ ಏನು ಬರೋದಿಲ್ಲ. ಜಸ್ಟ್ 24 ಗ್ರಾಮ್ಸ್ ಇದೆ. ನೋಡೋದಕ್ಕೆ ತುಂಬ ವೇಟ್ ಇದೆ ಅನ್ನೋ ರೀತಿ ಕಾಣಿಸುತ್ತೆ. ಬಟ್ ಜಸ್ಟ್ 24 ಗ್ರಾಮ್ಸಲ್ಲಿ ಎಷ್ಟು ಚೆನ್ನಾಗಿ ಇದನ್ನು ಡಿಸೈನ್ ಮಾಡಿದ್ದಾರೆ ನೋಡಿ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ರೆ, ಈ ಲಾಂಗಾರ ಮತ್ತು ಇಯರಿಂಗ್ ಸೆಟ್ ಕಂಪ್ಲೀಟ್ ಸೆಟ್ ಬಂದು ನಿಮಗೆ 40 ಗ್ರಾಮ್ಸ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಬಂದು ಬರ್ಡ್ ಡಿಸೈನನ್ನು ಕೊಟ್ಟಿದ್ದಾರೆ. ಜಸ್ಟ್ ಟೂ ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ ಅಷ್ಟೇ. ಇದರಲ್ಲಿ ವೇಸ್ಟೇಜ್ ಏನು ಬರೋದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಇದೊಂದನ್ನು ಸ್ಯಾರೀಸ್ ಮೇಲೆಲ್ಲ, ಗೌನ್ಸ್ ಮೇಲೆಲ್ಲ ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಜಸ್ಟ್ 40 ಗ್ರಾಮ್ಸ್ ಇದೆ ಅಷ್ಟೇ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ, ಈ ಲಾಂಗ್ ಹಾರಂ ಬಂದು 54 ಗ್ರಾಮ್ಸ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಅಷ್ಟೇ. ಇದೆಲ್ಲ ಹಳೆ ಡಿಸೈನ್ಸ್ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದರಲ್ಲಿ ವೇಸ್ಟೇಜ್ ಏನು ಬರೋದಿಲ್ಲ. ಜಸ್ಟ್ ಒಂದು 7 ಟು 8 ಸ್ಟೋನ್ಸನ್ನು ಯೂಸ್ ಮಾಡಿದ್ದಾರೆ ಅಷ್ಟೇ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಜಸ್ಟ್ 54 ಗ್ರಾಮ್ಸ್ ಇದೆ ಅಷ್ಟೇ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನೀವು ಇವಾಗ ನೋಡ್ತಿದ್ದೀರಾ, ಈ ಲಾಂಗ್ ಹಾರಂ ಬಂದು 45 ಗ್ರಾಮ್ಸ್ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಆಗಲೇ ತೋರಿಸಿದ ಡಿಸೈನ್ಗಿಂತ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಡಾಲರ್ ನೋಡಿ, ಒಂಥರ ಸ್ಕ್ವೇರ್ ಶೇಪಲ್ಲಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಬಂದು ಮುತ್ತುಗಳನ್ನ ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಓಕೆ ಫ್ರೆಂಡ್ಸ್, ನಾನು ತೋರಿಸಿದ ಎಲ್ಲ ಕಲೆಕ್ಷನ್ಸ್ ಬಂದು ಇವತ್ತು ರಾಜಶ್ರೀ ಜುವೆಲ್ಸ್ ಮೈಸೂರು ರೋಡ್ದವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ ನೋಡಿ. ಅಥವಾ ನೀವು ಅವ್ರ ಶಾಪ್ ಕೂಡ ವಿಸಿಟ್ ಮಾಡಿ ಇದನ್ನು ಪರ್ಚೇಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ಕಲೆಕ್ಷನ್ಸ್. ಇವತ್ತಿನ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you, thanks for watching, bye.